ಮೋಟಗಾನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳಾ ದಿನಾಚರಣೆ. ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಸೋಲೂರು ಹೋಬಳಿ ಮೋಟಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಮಹಿಳಾ ಸಭೆ ಮತ್ತು ವಿಶ್ವ ಮಹಿಳಾ ದಿನಾಚರಣೆಯನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಉಮೇಶ್ ನಾಯಕ್ ಅವರು ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆ, musical chair, lemon and spoon, bucket in the ball, ಮಡಿಕೆ ಹೊಡೆಯೋ ಆಟ ಇನ್ನಿತರ ಆಟಗಳನ್ನು ಆಯೋಜನೆ ಮಾಡಿ ಆಟದಲ್ಲಿ ಭಾಗವಹಿಸಿ ಗೆದ್ದ ಮಹಿಳೆಯರಿಗೆ ಬಹುಮಾನ ನೀಡಿ ಗೌರವಿಸಿದ್ರು. ಮಹಿಳೆಯರಿಗೆ ಶ್ರೀಶಕ್ತಿ ಸಂಘದಿಂದ ಚೆಕ್ ವಿತರಿಸಿದ್ರು. ವಿಶೇಷವಾಗಿ ವಿವಿಧ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಮಹಿಳೆಯರನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಅಧ್ಯಕ್ಷ ಎಂಆರ್ ಶಿವಕುಮಾರ್, ಮಹಿಳೆಯು ಸಮಾಜದ ಸ್ವಾಭಿಮಾನದ ಸಂಕೇತವಾಗಿದ್ದು, ಪ್ರತಿ ಕ್ಷೇತ್ರದಲ್ಲಿ ಮಹಿಳೆಯು ಗುರುತಿಸಿಕೊಂಡು ಸಮಾಜದ ಪ್ರಗತಿಯ ಪ್ರಮುಖ ಭಾಗವಾಗಿದ್ದಾಳೆ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರ ಮೇಲೆ ಮತ್ತು ಮಕ್ಕಳ ಮೇಲೆ ಆಗುತ್ತಿರುವ ದೌರ್ಜನ್ಯಗಳನ್ನು ತಡೆಯಲು ಮತ್ತು ಮಹಿಳೆಯರ ಸುರಕ್ಷತೆಗಾಗಿ ಕಾನೂನುಗಳು ಬಿಗಿಯಾಗಬೇಕು ಎಂದರು.
ಇದೇ ರೀತಿ ಪಂಚಾಯತಿ ಸಹಕಾರ ಕೊಟ್ಟು ಮಹಿಳೆಯರನ್ನೆಲ್ಲ ಒಂದ್ಸರಿ ಸೇರಿಸಿ, ಒಂದು ವರ್ಷಕ್ಕೊಂದ್ಸರಿ ಈ ಸರಿ ಸೇರಿಸಿ ಕಾರ್ಯಕ್ರಮ ಮಾಡಬೇಕು. ಎಲ್ಲರಿಗೂ ಇನ್ನು ಮುಂದೆ ಯಾರೇ ಸದಸ್ಯರು ಬರಲಿ, ಪಂಚಾಯತಿ ಮೆಂಬರ್ ಆದವರು ಎಲ್ಲ ಗಮನ ಇಟ್ಟು ಮಹಿಳಾ ದಿನಾಚರಣೆ ಅಂತ ಜೋರ ಮಾಡಿ, ಎಲ್ಲ ಸೇವೆ ಮಾಡಿದಂಥ ಜನಗಳನ್ನ ಕರೆಸಿ ಅವ್ರಿಗೆ ಸನ್ಮಾನ ಮಾಡಿ ಎಲ್ಲಾನು ಹೆಣ್ಮಕ್ಳಿಗೆ ಪ್ರೋತ್ಸಾಹ ಕೊಡಬೇಕು. ನಾವು ಪಂಚಾಯತಿ ಮೀಟಿಂಗಲ್ಲಿ ನಮ್ಮ ಸಾಹೇಬರು ಹೇಳಿದ್ರು, ಉಮೇಶ್ ನಾಯ್ಕ ಅವರು, ಹಿಂಗೆ ಮಹಿಳಾ ದಿನಾಚರಣೆ ಐತೆ ಅಂತ. ನಮ್ಮ ಮಹಿಳೆಯರೆಲ್ಲ ಪಾಪ ಮಾಡೋಣ ಜೋರಾಗಿ ಅಂತೇಳಿ ಉಪಾಧ್ಯಕ್ಷ ಆಗ್ಬೋದು, ಮಾಜಿ ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಸದಸ್ಯರು ನಮ್ಮ ಜಯಣ್ಣವರು, ಹರೀಶ್ ಅವರು, ಮಹೇಶ್ ಅವರು ಎಲ್ಲರೂ ಸೇರಿ ಮಾತಾಡಿ, ಇಲ್ಲ ಮಾಡೋಣ, ಚೆನ್ನಾಗೇ ಮಾಡೋಣ ಅಂತಂದು ನಾವೆಲ್ಲ ಹೇಳಿದ್ಕೆ PDO ಅವರು ಆಯ್ತು, ನೀವೆಲ್ಲ ಹೇಳಿದ್ಮೇಲೆ ನಾವು ಸಹಕಾರ ಕೊಡ್ತೀವಿ ಅಂದ್ರು. ಆಮೇಲೆ ಶ್ರೀಶಕ್ತಿ ಸಂಘದವ್ರನ್ನೆಲ್ಲ ಕರೆದು, ಅಧ್ಯಕ್ಷರು, ಕಾರ್ಯದರ್ಶಿ ಕೌಶಲ್ಯ ಅವರು, ಅವ್ರಿವರು ಎಲ್ಲ ಸಂಘದವ್ರನ್ನೆಲ್ಲರನ್ನು ಕರೆದು, ಲಕ್ಷ್ಮೀ ಮೇಡಮ್ ಅವರು, ಪಾರ್ವತಮ್ಮನವರು, ಕಾವ್ಯ ಅವರವರು, ಇನ್ನೂ ಬೇಜಾನ್ ಜನ ಮಹಿಳೆಯರವ್ರೆ. ಆದರೂ ಪಾಪ ಅವ್ರನ್ನೆಲ್ಲ ಕರೆದು ಮೀಟಿಂಗ್ ಮಾಡಿದಾಗ ಅವರು ನಾವೆಲ್ಲ ಕರ್ಕೊಂಬತ್ತೀವಿ, ನಾವು ಖಂಡಿತ ನಾವು ಜನ ಮಹಿಳೆಯರಿಗೆ ಹೇಳ್ತೀವಿ, ಮಾಡ್ತೀವಿ, ನಾವು ಸೇರಿಸಿ ನೀವು ಚೆನ್ನಾಗಿ ಮಾಡಿ ಪ್ರೋಗ್ರಾಮ್ ಅಂತ ಪಂಚಾಯತ್ PDO ಅವ್ರನ್ನ ನಮ್ಮನ್ನೆಲ್ಲ ಹೇಳಿದ್ರು. ನಾವು ಆ ಉದ್ದೇಶ ಇಟ್ಕೊಂಡು ಎಲ್ಲಾನು ಮಹಿಳೆಯರನ್ನೆಲ್ಲ ಮಾಡಿ ಫಂಕ್ಷನ್ನು ಎಲ್ಲ ರೀತಿ ನಮ್ಮ ಕೈಲಾದಷ್ಟು ಎಲ್ಲ ಸಹಕಾರ PDO ಅವ್ರು ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲ ಮಾಡಿದ್ದೀವಿ. ಹೆಣ್ಮಕ್ಳು ಯಾವುದೇ ಒಂದು ರಾಜಕೀಯ ಆಗ್ಬೋದು, ಎಲ್ಲದರಲ್ಲೂ 50%, 50% ಐತೆ. ಮೆಂಬರ್ ನಾವು 17 ಜನದಲ್ಲಿ 11 ಜನ ಮಹಿಳೆಯರೇ ಅವ್ರೆ. ಅದಕ್ಕೋಸ್ಕರ ಎಲ್ಲರೂ ಮಹಿಳೆಯರು ಮುಂದಕ್ಕೆ ಬರಬೇಕು. ಆಮೇಲೆ ಸ್ವಸಹಾಯ ಸಂಘದಲ್ಲಿ ನಮ್ಮ ಮೀನಾ ಮೇಡಮ್ ಹೇಳಿದ್ರು, ಮೀನಾ ಅವರು ನಾನು ಕಂಡಂಗೆ 15 ವರ್ಷದಿಂದ ನಿಮ್ಮ ಸ್ವಸಹಾಯ ಸಂಘದಲ್ಲಿ ಸೇವೆ ಮಾಡ್ಕೊಂಡ್ ಬಂದಿದ್ದಾರೆ. ನಾವು 2005ರಲ್ಲಿ ಪಂಚಾಯತಿ ಮೆಂಬರ್ ಆದಾಗ ಎಂಟಲ್ಲ ಒಂಬತ್ತಲ್ಲ ಮೇಡಮ್ ಅವರೇ, ಸುವರ್ಣ ಗ್ರಾಮ ಆಯಿತು 2007ರಲ್ಲಿ. ಅವಾಗಿಂದನೂ ಮೇಡಮ್ ಅವರು ಸ್ವಸಹಾಯ ಸಂಘದವ್ರಿಗೆ ಮಹಿಳೆಯರನ್ನ ಅವ್ರನ್ನೆಲ್ಲ ಸಬಲೀಕರಣಕ್ಕೆ ಅದಕ್ಕೋಸ್ಕರ ಅವಕಾಶ ಕೊಟ್ಕೊಂಡು ಮಹಿಳೆಯರನ್ನೆಲ್ಲ ಕರ್ಕೊಂಬಂದು ಫಂಕ್ಷನ್ಗಳು ಮತ್ತೊಂದು ಮಗದೊಂದು ಸಾಲ ಕೊಡ್ಸೋದು ಎಲ್ಲನೂ ಅನುಕೂಲ ಮಾಡ್ಕೊಂಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರು ಪಾಪ ಇದಕ್ಕೆ ಶ್ರೀಶಕ್ತಿಯವರು ಇಷ್ಟು ಮಟ್ಟಿಗೆ ಬೆಳೆಯೋದಕ್ಕೆ ಅವ್ರದ್ದು ಬಹಳ ಸಹಕಾರ ಐತೆ. ಆಮೇಲೆ ಮಹಿಳಾ.
ಸಮಾಜ ಕಲ್ಯಾಣಿಕೆ ಆಗ್ಬೋದು, ಅಂಗನವಾಡಿಯವರು ಆಗ್ಬೋದು, ಆಮೇಲೆ ಆಶಾ ಕಾರ್ಯಕರ್ತರು ಆಗ್ಬೋದು. ಅಂಗನವಾಡಿಯವರು ಪಾಪ ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಅಲ್ಲ, ಅಂಗನವಾಡಿಯಲ್ಲಿ ಯಾರನ್ನೋ ಒಬ್ಬರನ್ನ ಅವ್ರನ್ನ ಹಿರಿಯರನ್ನ ಒಬ್ಬರು ಗುರುತಿಸಿ ಸನ್ಮಾನ ಮಾಡಿದ್ದೀವಿ. ಅದೇ ರೀತಿ ಆಶಾ ಕಾರ್ಯಕರ್ತರು ಕೊರೋನಾ ಟೈಮ್ನಲ್ಲಿ ಎಲ್ಲ ಸೇವೆ ಮಾಡಿದ್ದಾರೆ. ಅದೇ ರೀತಿ ಎಲ್ಲರನ್ನೂ ಇದು ಮಾಡಿದ್ದೀವಿ. ಶ್ರೀ ಸಂಘದ ಪರವಾಗಿ ಅಧ್ಯಕ್ಷ ಆದಂಥ ಕೌಶಲ್ಯದವ್ರು ಮಾಡಿದ್ದೀವಿ. ಎಲ್ಲರೂ ಅರ್ಹರೇ. ಅದರಲ್ಲಿ ಅವರು ಇವರು ಅಂತೆಲ್ಲ ಎಲ್ಲ ಜನ ಮಾಡಿ 600 ಜನ 800 ಜನ ಸದಸ್ಯರಿರೋದು. ಅದರಿಂದ ಎಲ್ಲ ಮಹಿಳೆಯರು ಬಂದು ಪಾಪ ಸಹಕಾರ ಕೊಟ್ಟಿದ್ರ, ತುಂಬ ಸಂತೋಷ. ನಾವು ಪಂಚಾಯತಿಯವರು, ಪಂಚಾಯತಿ ನಿಮ್ಮದು, ನಿಮ್ಗೆ ಏನು ಬೇಕೋ ಪಂಚಾಯತಿ ಕಡೆಯಿಂದ ಸಹಾಯ ಪಡೀರಿ ಎಲ್ಲರೂ ಹೇಳ್ತಾ ಎಲ್ಲ ಬಂದಿರೋಲ್ಲ ಕಡೆ ಊಟದ ವ್ಯವಸ್ಥೆ ಎಲ್ಲ.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಉಮೇಶ್ ನಾಯಕ್ ಮಾತನಾಡಿ, ನಮ್ಮ ಪಂಚಾಯಿತಿಯಲ್ಲಿ ಮಹಿಳಾ ಸಭೆ ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಉಮೇಶ್ ನಾಯಕ್ ಮಾತನಾಡಿ, ನಮ್ಮ ಪಂಚಾಯಿತಿಯಲ್ಲಿ ಮಹಿಳಾ ಸಭೆ ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಹಮ್ಮಿಕೊಂಡಿದ್ದು, ವಿವಿಧ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ ಮಹಿಳೆಯರಿಗೆ ಸನ್ಮಾನಿಸಿ ಗೌರವಿಸಿದ್ದೇವೆ. ನಮ್ಮ ಪಂಚಾಯಿತಿಯಲ್ಲಿ 17 ಸದಸ್ಯರು ಇದ್ದು, ಅದರಲ್ಲಿ 11 ಸದಸ್ಯರು ಮಹಿಳೆಯರಾಗಿದ್ದು ವಿಶೇಷವಾಗಿದೆ. ಮಹಿಳೆಯರು ಉನ್ನತ ಶಿಕ್ಷಣ ಪಡೆದು ಕುಟುಂಬದ ನಿರ್ವಹಣೆಯ ಜೊತೆಗೆ ಸಮಾಜದ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವುದು ಆಶಾದಾಯಕ ಬೆಳವಣಿಗೆಗೆ ಯೋಜನೆಗಳ ಸೌಲಭ್ಯ ಪಡೆದುಕೊಳ್ಳಲು ಮಹಿಳೆಯರು ಮುಂದಾಗಬೇಕು ಎಂದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಂಆರ್ ಶಿವಕುಮಾರ್, ಉಪಾಧ್ಯಕ್ಷರಾದ ವಂದನಾ ಮಹೇಶ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ Umesh Nayak, panchayat secretary Venugopal, doctor Hemalatha Guddemaranahalli PHC ವೈದ್ಯರು, doctor Geetha Motaganahalli PHC, doctor Kanmani AYUSH ಕೇಂದ್ರ ಮೋಟಗಾನಹಳ್ಳಿ, ವಿಜಯಲಕ್ಷ್ಮಿ ಎಸಿಡಿಪಿಒ ಮಾಗಡಿ, ಮೀನಾ ಎನ್ಆರ್ಎಲ್ಎಂ ಮಾಗಡಿ ತಾಲೂಕು ಪಂಚಾಯಿತಿ, ಶ್ರೀಮತಿ ಶಾರದಾ ಶಿಕ್ಷಣ ಇಲಾಖೆ ಸಿಆರ್ಪಿ ಮೋಟಗಾನಹಳ್ಳಿ, ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು, ವಿವಿಧ ಇಲಾಖೆ ಅಧಿಕಾರಿಗಳು, ಮಹಿಳೆಯರು, ಶ್ರೀಶಕ್ತಿ ಸಂಘದ ಸದಸ್ಯರು, ಸಂಜೀವಿನಿ ಒಕ್ಕೂಟದ ಸದಸ್ಯರು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಮಹಿಳಾ ದಿನಾಚರಣೆ ನಾವು ಪಂಚಾಯತಿಯಿಂದ ಎಲ್ಲ ಸದಸ್ಯರು PDOರೆಲ್ಲ ಸೇರಿ ಮಾತಾಡಿ ಮಹಿಳಾ ದಿನಾಚರಣೆ ಚೆನ್ನಾಗಿ ಮಾಡಬೇಕು, ಮಹಿಳೆಯರನ್ನೆಲ್ಲ ಕರೆದು ಅವ್ರನ್ನ ಗೌರವಿಸಬೇಕು. ಆಮೇಲೆ ಅವರ ಸೇವೆ ಊರಿಗೆ ಗ್ರಾಮಕ್ಕೆ ಸೇವೆ ಮಾಡಿದಂಥ ಡಾಕ್ಟ್ರುಗಳು, ಅಂಗನವಾಡಿ ಮೇಡಮ್ದಿರು, ಆಶಾ ಕಾರ್ಯಕರ್ತರು, ಆಮೇಲೆ ಟೀಚರ್ಸ್ಗಳು ಎಲ್ಲ ಹಿರಿಕರನ್ನೆಲ್ಲ ಕರೆದು ಪಂಚಾಯತಿಯಿಂದ ಮಹಿಳೆಯರಿಗೆ ಸನ್ಮಾನ ಮಾಡಿದ್ದೀವಿ. ಆಮೇಲೆ ಮಹಿಳೆಯರಿಗೆ ಪ್ರತಿಯೊಂದರಲ್ಲೂ ಪ್ರಾತಿನಿಧ್ಯ ಕೊಟ್ಕೊಂಬತ್ತಾ ಇದ್ದೀವಿ. ಮಹಿಳೆಯರು ಯಾವುದೇ ಒಂದು ಸ್ವಸಹಾಯ ಸಂಘ ಸಾಲ ಇರ್ಬೋದು, ಎಲ್ಲದರಲ್ಲೂ ಸಾಲ ಪಂಚಾಯತಿ ಮಟ್ಟದಲ್ಲಿ ಸವಲತ್ತುಗಳು, ಎಲ್ಲಾದರೂ ಒಂದು ಮನೆ ಲೋನ್ ಆಗ್ಬೋದು, ರೈತರಿಗೆ ದನಿ ಶೆಡ್ಡು, ಕುರಿ ಶೆಡ್ಡು, ಹೂವಿನ ಗಿಡಗಳು, ಮಹಿಳೆಯರು ಮನೆಗಳ ಹತ್ರ ಹೂವಿನ ಗಿಡ ಹಾಕೋದಕ್ಕೂ ಸಹಕಾರ, ಕೈ ತೋಟ ಎಲ್ಲ ಮಾಡಿಕೊಟ್ಟಿದ್ದೀವಿ. ಅದೇ ರೀತಿ ಮಹಿಳೆಯರು ಹೆಚ್ಚಿನ ರೀತಿಯಲ್ಲಿ ಇವತ್ತು ಬಂದು 400-500 ಜನ ಮಹಿಳೆಯರು ಬಂದು ಇವತ್ತು ಸಹಕಾರ ಕೊಟ್ಟು ಮಹಿಳಾ ದಿನಾಚರಣೆಗೆ ಭಾರಿ ಸಂತೋಷವಾಗಿ ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಉಮೇಶ್ ನಾಯ್ಕ ಅವರು PDO ಹೆಚ್ಚಿನ ಇಲ್ಲದ ಏನೇ ಗ್ರೇಡ್ ಬಂದು ನಮ್ಮ PDO Umesh Nayak ಅವರಿಗೆ ಸೇರಬೇಕು. ಆದ ವೇಣು ಅವರು, ಸೆಕ್ರೆಟರಿ ಆದ ವೇಣು ಅವರು, ಪಂಚಾಯತಿ ಸಿಬ್ಬಂದಿ ವರ್ಗದವರು, ಆಮೇಲೆ ಮಹಿಳಾ ಸ್ವಸಹಾಯ ಸಂಘದವರು, ಕಾರ್ಯದರ್ಶಿಗಳು, ಅಧ್ಯಕ್ಷಗಳು, ಒಂದು ಐದಾರು ಜನ, ಏಳೆಂಟು ಜನ ಪಾಪ ಮಹಿಳೆಯರು ಭಾರಿ ಶ್ರಮ ಬಿದ್ದು ಇಷ್ಟು ಈ ಕಾರ್ಯಕ್ರಮ ಮಾಡೋದಕ್ಕೆ ಭಾರಿ ಶ್ರಮ ಬಿದ್ದಾರೆ. ಅವ್ರಿಗೂ ಎಲ್ಲರಿಗೂ ಹೇಳ್ತಾ ನಾನು ಸಹ ಅವ್ರಿಗೆಲ್ಲ ಕೇಳ್ಕೊಂತ ಕಾರ್ಯಕ್ರಮ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ ಅಂತೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ.